ಚಿಕ್ಕಬಳ್ಳಾಪುರದಲ್ಲಿ ಸಂಸದ ಸುಧಾಕರ್ ಸುದ್ದಿಗೋಷ್ಠಿ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ. ದಸರಾ ಉದ್ಘಾಟಕರಾಗಿ ಬಾನು ಮುಸ್ತಕ್ ಆಯ್ಕೆ ಹಿನ್ನೆಲೆ ಈ ಮೂಲಕ ರಾಜ್ಯ ಸರ್ಕಾರ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತಂದಿದೆ. ಸಿದ್ದರಾಮಯ್ಯಗೆ ಮೆಕ್ಕಾ ಮದೀನಾಗೆ ಆಹ್ವಾನ ಪತ್ರಿಕೆ ಕೊಡ್ತಾರಾ? ಅವರನ್ನ ಅಲ್ಲಿ ಕರೆದುಕೊಂಡು ಹೋಗ್ತಾರಾ? ದಸರಾ ನಾಡ ಹಬ್ಬ ಎಂಬ ಸಿದ್ದರಾಮಯ್ಯ ಹೇಳಿಕೆ ವಿಚಾರ ಸಿದ್ದರಾಮಯ್ಯನವರು ಅವರ ಮನೆಯಲ್ಲೇ ಕೇಳಿ, ಇದು ನಾಡ ಹಬ್ಬನ ಧಾರ್ಮಿಕ ಹಬ್ಬನ ಅಂತ. ಅವರ ಮನೆಯವರೇ ಹೇಳ್ತಾರೆ ಧಾರ್ಮಿಕ ಹಬ್ಬ ಅಂತ. ಅವರವರ ಧರ್ಮ ನಂಬಿಕೆಗಳು ಅವ್ರಿಗೆ ಹೆಚ್ಚು. ಇವರಿಗೆಲ್ಲ ತಾಯಿ ಚಾಮುಂಡೇಶ್ವರಿ ತಕ್ಕ ಪಾಠ ಕಲಿಸ್ತಾರೆ ಅಂತ ಸಂಸದ ಸುಧಾಕರ್ ಕಿಡಿಕಾರಿದ್ದಾರೆ.
ಒಂದೊಂದು ಫುಲ್ ಟಾಸ್ ಹಾಕಿದಾಗ ಒಂದು ಸಿಕ್ಸ್ ಹೊಡಿಬೋದು. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನಾಗಿದೆ, 6 ಬಾಲ್ಗೆ 6 ಬಾಲು ಫುಲ್ ಟಾಸ್ ಹಾಕ್ತಾರೆ. ಯಾವ ಇಶ್ಯೂ ತಗೊಳ್ಳೋದು, ಯಾವಾಗ ಯಾವ್ದನ್ನು ಗಂಭೀರ ತಗೊಳ್ಳೋದು ನೋಡಿ. ಧರ್ಮಸ್ಥಳದ್ದು ಎಲ್ಲ ನಾವೆಲ್ಲ ಕೂಡ ಇಷ್ಟು ಭಾವನೆ ಇಟ್ಕೊಂಡಿರ್ತಕ್ಕಂಥವ್ರು, ಅಂಥದ್ರ ಮೇಲೆ ಹೋಗಿ ಈ ರೀತಿಯಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡಿದರು. ಇನ್ನೂ ಅದು ಮುಗದೇ ಇಲ್ಲ, ಅಷ್ಟೊತ್ತಿಗೆ ಮೈಸೂರಿನಲ್ಲಿ ಒಂದು ಇಶ್ಯೂ ತಂದರು. ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಯಾರು ಪೂಜೆ ಮಾಡಬೇಕು, ಎಂಥವ್ರು ಮಾಡಬೇಕು, ನವರಾತ್ರಿಯನ್ನು ಯಾರು ಉದ್ಘಾಟನೆ ಮಾಡಬೇಕು? ಅಲ್ಲಿಗೆ ನೀವು 6 ಕೋಟಿ ಜನರ ಭಾವನೆಗಳಿಗೆ, ಹಿಂದೂಗಳ ಭಾವನೆಗೆ ಧಕ್ಕೆ ತರಬೇಕು ಅಂತ ತಾನೇ ನಿಮ್ಮ ಉದ್ದೇಶ. ಯಾಕೆ ನಮ್ಮಲ್ಲಿ ಯಾರೂ ಇರಲಿಲ್ವಾ? ನನಗೆ ಯಾವ ಒಂದು ಧರ್ಮದ ಮೇಲೆ ನನಗೇನು ಇದಿಲ್ಲ. ಆದರೆ ನೀವು ಹೇಳ್ರಿ, ಇವತ್ತು ಅಲ್ಪಸಂಖ್ಯಾತರು ಅತ್ಯಂತ ಗೌರವದಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡುವಂಥ ಅವ್ರ ಅಲ್ಟಿಮೇಟ್ ಅಂದರೆ ಯಾವುದು? ಮೆಕ್ಕಾ ಮದೀನಾ. ಮೊನ್ನೆ ಸಿದ್ದರಾಮಯ್ಯನವ್ರಿಗೆ ಇನ್ವಿಟೇಷನ್ ಇರುತ್ತೇನ್ರಿ ಅಲ್ಲಿ ಹೋಗ್ಲಿಕ್ಕೆ? ಉದ್ಘಾಟನೆ ಅಲ್ಲ, ಅಲ್ಲಿ ಹೋಗಿ ಲ್ಯಾಂಡ್ ಆಗ್ಲಿಕ್ಕೆ ಅವ್ರಿಗೆ ಇನ್ವಿಟೇಷನ್ ಕೊಡ್ತಾರ ಹೇಳಿ ನನಗೆ. ಅವ್ರವ್ರ ಭಾವನೆ, ಅವ್ರವ್ರ ಭಕ್ತಿ ಅದು. ಅದಕ್ಕೆ ನಾವು ಮಧ್ಯ ಪ್ರವೇಶ ಮಾಡೋದು, ಈ ರೀತಿಯಲ್ಲಿ ಅಧಿಕಾರನ ದುರ್ಬಳಕೆ ಮಾಡೋದ್ರಿಂದ ತಾಯಿ ಚಾಮುಂಡೇಶ್ವರಿ ತಾಯಿನೇ ಯಾವ ಸಂದರ್ಭಕ್ಕೆ ಇವರುಗಳಿಗೆಲ್ಲ ಏನು ಶಿಕ್ಷೆ ಕೊಡಬೇಕು ಕೊಡ್ತಾರೆ. ಮಾಡಲಿಕ್ಕೆ ರಾಜ್ಯಕ್ಕೆ ಯಾವುದೇ ಅಧಿಕಾರ ಇಲ್ಲ. It is illegal. ಎಲ್ಲಾದ್ರೂ ಉಂಟೇನ್ರಿ? ಕ್ರಿಶ್ಚಿಯನ್ ಒಕ್ಕಲಿಗ ಕ್ರಿಶ್ಚಿಯನ್ ಅಂತೆ, ದಲಿತ ಕ್ರಿಶ್ಚಿಯನ್ ಅಂತೆ, ಲಿಂಗಾಯತು ಕ್ರಿಶ್ಚಿಯನ್ ಅಂತೆ, ಪಂಚಮಶಾಲಿ ಕ್ರಿಶ್ಚಿಯನ್ ಅಂತೆ,
ಎಲ್ಲ ಕ್ರಿಶ್ಚಿಯನ್,
ಕುರುಬ ಕ್ರಿಶ್ಚಿಯನ್, ದಲಿತ ಕ್ರಿಶ್ಚಿಯನ್. ಯಾವುದೇ ಜಾತಿ ಒಂದು ಹೆಸರು ಗೆಜೆಟ್ ಅಲ್ಲಿದೆ, ಅದು ದೇಶದ ಗೆಜೆಟ್ ಅಲ್ಲಿದೆ, ರಾಜ್ಯದ ಗೆಜೆಟ್ ಅಲ್ಲಿದೆ, ಅದೇ ಅಧಿಕೃತ. ಇದನ್ನ ಯಾರು ಇವರಿಗೆ ಹುಟ್ಟಾಕ್ದವರು?
ಅಂದ್ರೆ ಒಂದು ಕಡೆ ಮೀಸಲಾತಿ, ಒಂದು ಕಡೆ ಆರ್ಥಿಕ ಮತ್ತು ಸಾಮಾಜಿಕ ಏನಿವತ್ತು ಇವರು ಸೆನ್ಸಸ್ ಮಾಡಕ್ಕೆ ಹೊರಟಿದ್ದಾರೆ, ಇದರ ಹೆಸರಿನಲ್ಲಿ ಧರ್ಮಗಳನ್ನ ಒಡೆಯುವಂಥದ್ದು, ಜಾತಿಗಳನ್ನ ಒಡೆಯುವಂಥದ್ದೇ ಇವರ agenda. That is their main agenda, hidden ಅಜೆಂಡಾನೇ ಅದು.
ಮುಸ್ಲಿಂ ಕ್ರಿಶ್ಚಿಯನ್ ಇಲ್ಲ ಸರ್.
ಹಾಗಾಗಿ ಇದು ನಿಜವಾಗಿಯೂ ಕೂಡ
ಇನ್ನೆಲ್ಲ ಇದೆ.
ಬಹುಸಂಖ್ಯಾತ ಹಿಂದೂ ಧರ್ಮದವರ ಮೇಲೆ ಇದು ಪ್ರಹಾರ ಪ್ರಹಾರ ಗದ ಪ್ರಹಾರ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಇವ್ರಿಗೆ ಯಾರು ಇಂಥ ಸಜೆಷನ್ ಕೊಡ್ತಾವ್ರೆ, ಸಲಹೆಗಳು ಕೊಡ್ತಾವ್ರೆ, ದೇವರೇ ಕಾಪಾಡ್ಬೇಕು ಇವ್ರನ್ನ. ಆದ್ರೆ ಯಾವೊಬ್ಬ ಹಿಂದೂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಯಾವುದೇ ಸಾಮಾನ್ಯ ವ್ಯಕ್ತಿ ಇವ್ರು ತೆಗೆದುಕೊಂಡಿಂಥ ನಿರ್ಣಯಗಳ ಬಗ್ಗೆ ಕಠೋರವಾಗಿ ಅವ್ರ ತೀರ್ಮಾನಗಳು ಮುಂದೆ ಇರ್ತವೆ. ತಾವು ನೋಡಿ, ಸುಮ್ಮನೆ ಇದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಅವರು ಪ್ರತಾಪವನ್ನು ಮುಂದಿನ ಬ್ಯಾಲೆಟ್ಗಳಲ್ಲಿ ತೋರಿಸ್ತಾರೆ.
Jangalahalli Ashwath, Power News 1, Chikkaballapur.